ನಮಸ್ಕಾರ ಸ್ನೇಹಿತರೆ, ಪಾಸಿಟಿವ್ ಚಾನಲ್ಗೆ ಸ್ವಾಗತ. ವಿಷ್ಣು ವಾಮನ ಅವತಾರವನ್ನು ಏಕೆ ತೆಗೆದುಕೊಂಡನು, ಅದಕ್ಕೆ ಕಾರಣವೇನು, ಎಲ್ಲ ಮಾಹಿತಿಯು ನನ್ನ ಚಾನಲಲ್ಲಿ ಲಭ್ಯವಾಗುತ್ತದೆ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ವಾಮನ ಅವತಾರವು ವಿಷ್ಣುವಿನ ಐದನೇ ಅವತಾರವಾಗಿದೆ. ಲೋಕಗಳನ್ನು ರಕ್ಷಿಸುವ ಪವಿತ್ರ ತ್ರಿಮೂರ್ತಿಗಳಲ್ಲಿ ಮೂರನೆಯವನಾಗಿ ಭಗವಾನ್ ವಿಷ್ಣುವು ದುಷ್ಟಶಕ್ತಿಗಳನ್ನು ಸೋಲಿಸಲು, ಧರ್ಮವನ್ನು ಪುನಃಸ್ಥಾಪಿಸಲು ಮತ್ತು ಸದಾಚಾರವನ್ನು ಸ್ಥಾಪಿಸಲು ಅಗತ್ಯವಿದ್ದಾಗಲೆಲ್ಲ ಭೂಮಿಯ ಮೇಲೆ ಅವತಾರಗಳನ್ನು ತೆಗೆದುಕೊಳ್ಳುತ್ತಾನೆ ಎಂದು ನಂಬಿಕೆಯಿದೆ. ಈ ಅವತಾರವನ್ನು ತ್ರೇತಾಯುಗದಲ್ಲಿ ತೆಗೆದುಕೊಳ್ಳಲಾಗಿದೆ ಎಂದು ನಂಬಲಾಗಿದೆ. ವಾಮನ ಎಂದರೆ ರಕ್ಷಣೆ ಮತ್ತು ಪೋಷಣೆಯ ದೇವರು ವಿಷ್ಣುವಿನ ವಾಮನ ಅವತಾರವನ್ನು ಸೂಚಿಸುತ್ತದೆ. ವಾಮನ ಅವತಾರವು ಅಸುರ ರಾಜ ಮಹಾಬಲಿಯಿಂದ ಪ್ರಾರಂಭವಾಗುತ್ತದೆ. ಮಹಾಬಲಿ ಪ್ರಹ್ಲಾದನ ಮೊಮ್ಮಗ ಮತ್ತು ವಿರೋಚನನ ಮಗ. ಒಂದು ದಿನ ಸಮುದ್ರ ಮಂಥನದ ನಂತರ ದೇವತೆಗಳು ಅಮರರು ಮತ್ತು ಶಕ್ತಿಶಾಲರಾದರು. ಇಂದ್ರನ ಸೈನ್ಯವು ದೈತ್ಯರಾಜ ಬಲಿ ಮತ್ತು ಅವನ ಅಸುರರು ಮತ್ತು ದೈತ್ಯರ ಸೈನ್ಯವನ್ನು ಸೋಲಿಸಿತು. ಒಂದು ದಿನ ದೈತ್ಯರಾಜ ಬಲಿ ಋಷಿ ಶುಕ್ರಾಚಾರ್ಯರನ್ನು ಭೇಟಿಯಾಗಲು ಹೋಗಿದ್ದನು. ಆಗ ಬಲಿಯು ಶುಕ್ರಾಚಾರ್ಯರತ್ರ, ದಯವಿಟ್ಟು ನನ್ನ ಎಲ್ಲ ಶಕ್ತಿಗಳನ್ನು ಮತ್ತು ನನ್ನ ರಾಜ್ಯವನ್ನು ಮರಳಿ ಪಡೆಯಲು ಒಂದು ಮಾರ್ಗವನ್ನು ತೋರಿಸಿ ಎಂದು ಶುಕ್ರಾಚಾರ್ಯರ ಬಳಿ ಕೇಳಿಕೊಂಡನು. ಬಲಿಯ ಮಾತುಗಳನ್ನು ಕೇಳಿದ ಆಚಾರ್ಯರು, ನಿನ್ನ ಎಲ್ಲ ಶಕ್ತಿಗಳನ್ನು ಮರಳಿ ಪಡೆಯಲು ನೀನು ಮಹಾಭಿಷೇಕ ವಿಶ್ವಜಿತ್ ಯಾಗವನ್ನು ಮಾಡಬೇಕು ಎಂದು ಉತ್ತರಿಸಿದರು. ಶುಕ್ರಾಚಾರ್ಯರ ಮಾತಿನಂತೆ ಬಲಿಯು ಯಾಗವನ್ನು ಮಾಡುವುದಕ್ಕೆ ಒಪ್ಪಿಕೊಂಡನು. ಯಾಗದ ನಂತರ ಬಲಿ ಗಾಳಿಯ ವೇಗದಲ್ಲಿ ಓಡುವ ನಾಲ್ಕು ಮನೆಗಳಿಂದ ಎಳೆಯಲ್ಪಟ್ಟ ಚಿನ್ನದ ರಥವನ್ನು ಪಡೆದನು. ಅವನಿಗೆ ಹಲವಾರು ಬಾಣಗಳನ್ನು ಹೊಂದಿರುವ ಬತ್ತಳಿಕೆ, ಸಿಂಹದ ತಲೆಯನ್ನು ಹೊಂದಿರುವ ಧ್ವಜಸ್ತಂಭ ಮತ್ತು ಸ್ವರ್ಗೀಯ ರಕ್ಷಾ ಕವಚವೂ ಕೂಡ ಸಿಕ್ಕಿತು. ಇವುಗಳ ಜೊತೆಗೆ ಶುಕ್ರಾಚಾರ್ಯರು ಅವನಿಗೆ ಸದಾ ಅರಳುವ ಹೂವುಗಳ ಹಾರವನ್ನು ಮತ್ತು ಗುಡುಗಿನಿಂದ ಗರ್ಜಿಸುವ ಶಂಖವನ್ನು ನೀಡಿದರು. ನಂತರ ಬಲಿ ಇಂದ್ರನ ವಿರುದ್ಧ ಯುದ್ಧಕ್ಕೆ ಹೋದನು. ಈ ಬಾರಿ ದೈತ್ಯರಾಜ ಬಲಿ ಯುದ್ಧವನ್ನು ಗೆದ್ದನು ಮತ್ತು ಇಂದ್ರನ ಯುದ್ಧಭೂಮಿಯಿಂದ ಓಡಿಹೋದನು.
ತನ್ನ ವಿಜಯಶಾಲಿ ಸ್ಥಾನವನ್ನು ಉಳಿಸಿಕೊಳ್ಳಲು ಬಲಿ ಮತ್ತೊಮ್ಮೆ ಶುಕ್ರಾಚಾರ್ಯರ ಮಾರ್ಗದರ್ಶನವನ್ನು ಕೇಳಿದನು. ನಂತರ ಶುಕ್ರಾಚಾರ್ಯರು ಕೂಡ ಇನ್ನೊಂದು ಹೇಳುತ್ತಾರೆ, ನೀವು ಬಡವರಿಗೆ ಮತ್ತು ಬ್ರಾಹ್ಮಣನಿಗೆ ದಾನ ಮಾಡಿದರೆ ನಿಮ್ಮ ಶಕ್ತಿ ಇನ್ನಷ್ಟು ಹೆಚ್ಚಿಸುತ್ತದೆ ಎಂದು ಹೇಳುತ್ತಾರೆ. ನಂತರ ಬಲಿಯು ಕೂಡ ಹಾಗೆ ಮಾಡಲು ಒಪ್ಪಿಕೊಳ್ಳುತ್ತಾನೆ. ಅಷ್ಟರಲ್ಲಿ ಇಂದ್ರನು ಆಚಾರ್ಯ ಬೃಹಸ್ಪತಿಯನ್ನು ಸಂಪರ್ಕಿಸಿ ದೇವರ ಶಕ್ತಿಯನ್ನು ಮರಳಿ ಪಡೆಯುವ ಮಾರ್ಗವನ್ನು ಕಲಿಯಲು ಕೇಳಿದನು. ಈಗ ಇಂದ್ರನು ವಿಷ್ಣುವನ್ನು ಮೆಚ್ಚಿಸಲು ತಪಸ್ಸು ಮಾಡಲು ಪ್ರಾರಂಭಿಸಿದನು. ಇಂದ್ರನ ತಾಯಿಯಾಗಿದ್ದ ಅದಿತಿ ತನ್ನ ಮಗನ ಕಷ್ಟದಲ್ಲಿ ಸಿಲುಕಿರುವುದನ್ನು ನೋಡಿ ವಿಷ್ಣುವಿನ ಬಳಿ ಸಹಾಯಕ್ಕೆ ಹೋದಳು. ಆಗ ವಿಷ್ಣು ಹೇಳುತ್ತಾನೆ, ದೇವಮಾತೆ, ನಾನು ನಿನಗೆ ಸಹಾಯ ಮಾಡುತ್ತೇನೆ. ನಾನು ಮುಂದಿನ ದಿನಗಳಲ್ಲಿ ನಿನ್ನ ಮಗನಾಗಿ ಜನಿಸುತ್ತೇನೆ. ನಾನು ಬಲಿಯನ್ನು ಕೊಲ್ಲುತ್ತೇನೆ ಎಂದು ಅದಿತಿ ದೇವಿಗೆ Vishnudeva ರು ಹೇಳುತ್ತಾರೆ. ಹೀಗೆ ಅದಿತಿ ಒಂದು ಗಂಡು ಮಗುವಿಗೆ ಜನ್ಮ ನೀಡಿದಳು. ಅವನಿಗೆ ವಾಮನ ಎಂದು ಹೆಸರಿಟ್ಟಳು. ಒಂದು ದಿನ ವಾಮನ ಬ್ರಾಹ್ಮಣನಂತೆ ನಟಿಸಿ ಶುಕ್ರಾಚಾರ್ಯ ಮತ್ತು ದೈತ್ಯರಾಜ ಬಲಿ ಯಾಗ ಮಾಡುತ್ತಿದ್ದ ಸ್ಥಳಕ್ಕೆ ಹೋದನು. ಬಲಿಯು ಬ್ರಾಹ್ಮಣನ ಹುಡುಗನನ್ನು ಸ್ವಾಗತಿಸಿದರು. ನಾನು ನಿನಗೆ ಯುವ ಬ್ರಾಹ್ಮಣ ಸಹಾಯ ಹೇಗೆ ಮಾಡಲಿ ಎಂದು ಕೇಳಿದನು. ಆಗ ವಿಷ್ಣುವು ಬ್ರಾಹ್ಮಣನ ಅವತಾರದಲ್ಲಿ ಹೋಗಿರುವುದರಿಂದ ವಿಷ್ಣುವು ಬಾಲಿಗೆ ಕೇಳುತ್ತಾನೆ, ನೀವು ಬ್ರಾಹ್ಮಣರಿಗೆ ದಾನ ಮಾಡುತ್ತಿದ್ದೀರಿ ಎಂದು ನಾನು ಬಹಳಷ್ಟು ಕೇಳಿದ್ದೇನೆ. ನನಗೆ ಸಂಪತ್ತು ಅಥವಾ ಐಷಾರಾಮಿ ವಸ್ತುಗಳು ಬೇಡ. ನನಗೆ ಬೇಕಾಗಿರುವುದು ನನ್ನ ಮೂರು ಹೆಜ್ಜೆ ಇರುವ ಭೂಮಿ ಮಾತ್ರ ಎಂದು ಬ್ರಾಹ್ಮಣನು ಹೇಳುತ್ತಾನೆ. ಬ್ರಾಹ್ಮಣ ಅಂದರೆ ನಮ್ಮ ವಿಷ್ಣು. ಅಲ್ಲಿ ನೆರೆದಿದ್ದ ಜನರೆಲ್ಲರೂ ಬ್ರಾಹ್ಮಣನ ಹುಡುಗನ ಕೋರಿಕೆಯನ್ನು ಕೇಳಿ ಆಶ್ಚರ್ಯರಾದರು. ಆ ಹುಡುಗನ ಕೋರಿಕೆಯನ್ನು ಕೇಳಿ ಅಸುರರು ನಕ್ಕರು. ನಂತರ ದೈತ್ಯರಾಜ ಬಲಿಯು ಕೂಡ ಅವನ ಕೋರಿಕೆಯನ್ನ ಒಪ್ಪಿಕೊಂಡರು. ನಂತರ ಯುವ ಬ್ರಾಹ್ಮಣ ಹುಡುಗ ಗಾತ್ರದಲ್ಲಿ ಬೆಳೆಯಲು ಪ್ರಾರಂಭಿಸಿದನು. ಶೀಘ್ರದಲ್ಲೇ ಅವನು ಭೂಮಿಗಿಂತ ದೊಡ್ಡವನಾಗುತ್ತಾನೆ. ನಂತರ ದೊಡ್ಡ ಹೆಜ್ಜೆ ಇಟ್ಟು ಭೂಮಿಯ ಮೇಲೆ ಹೆಜ್ಜೆ ಇಡುತ್ತಾನೆ. ಆಗ ಈ ಭೂಮಿ ನನ್ನದು ಎಂದು ಹೇಳುತ್ತಾನೆ. ನಂತರ ಎರಡನೇ ಹೆಜ್ಜೆ ಬಾಲಿಯ ನಿಯಂತ್ರಣದಲ್ಲಿದ್ದ ಅಮರಾವತಿಯ ಮೇಲೆ ಕಾಲಿಟ್ಟನು. ಈಗ ಅಮರಾವತಿಯು ಕೂಡ ನನ್ನದು ಎಂದು ಹೇಳಿದನು. ನಂತರ ಅಮರಾವತಿಯು ಕೂಡ ವಿಷ್ಣುವಿನ ವಶವಾಯಿತು. ಅದಾದ ನಂತರ ಬಾಲಿಯನ್ನ ವಿಷ್ಣುವು ಕೇಳುತ್ತಾನೆ, ಏನೆಂದರೆ ಈಗ ಬಾಲಿ, ನಾನು ಮೂರನೇ ಹೆಜ್ಜೆ ಇಡಬೇಕು, ಎಲ್ಲಿ ಹೆಜ್ಜೆ ಇಡಬೇಕು ಎಂದು ಬಾಲಿಯನ್ನ ಪ್ರಶ್ನೆ ಮಾಡುತ್ತಾರೆ. ಭೂಮಿ ಮತ್ತು ಸ್ವರ್ಗ ಈಗಾಗಲೇ ನನ್ನದು, ಈಗ ಯಾವುದೇ ಸ್ಥಳ ಉಳಿದಿಲ್ಲ ಎಂದು ಹೇಳಿದರು. ನಂತರ ಶುಕ್ರಾಚಾರ್ಯರಿಗೆ ಗೊತ್ತಾಯಿತು, ಇದು ಸಾಮಾನ್ಯ ವ್ಯಕ್ತಿಯಲ್ಲ, ಇವರು ಸ್ವತಃ ವಿಷ್ಣು ವಾಮನ ಅವತಾರವನ್ನ ತಾಳಿ ಜನ್ಮ ಭೂಮಿಗೆ ಬಂದಿದ್ದಾರೆ ಎಂದು ಶುಕ್ರಾಚಾರ್ಯರಿಗೆ ಅರಿವಾಯಿತು. ಅದನ್ನ ಬಾಲಿಗೂ ಕೂಡ ಹೇಳುತ್ತಾರೆ. ಆದರೆ ಬಾಲಿ ಆಚಾರ್ಯ, ನಾನು ಅವನಿಗೆ ನನ್ನ ಮಾತನ್ನು ನೀಡಿದ್ದೇನೆ, ನಾನು ಆದುದರಿಂದ ಹಿಂದೆ ಸರಿಯಲಾರೆ ಎಂದು ಶುಕ್ರಾಚಾರ್ಯರಿಗೆ ಬಾಲಿ ಹೇಳುತ್ತಾನೆ. ನಂತರ ಬಾಲಿ ವಾಮನಿಗೆ ಹೇಳುತ್ತಾನೆ, ಏನೆಂದರೆ ಇನ್ನೇನು ಉಳಿದಿಲ್ಲವಾದುದರಿಂದ ನಿನ್ನ ಮೂರನೇ ಹೆಜ್ಜೆಯನ್ನು ನನ್ನ ತಲೆ ಮೇಲೆ ಇಡಬಹುದು ಎಂದು ಹೇಳುತ್ತಾನೆ. ಬಾಲಿಯ ಮಾತುಗಳನ್ನು ಕೇಳಿದ ವಿಷ್ಣು ತನ್ನ ನಿಜ ರೂಪದಲ್ಲಿ ಕಾಣಿಸಿಕೊಂಡು, ಬಾಲಿ, ನಾನು ನಿನ್ನನ್ನು ಆಶೀರ್ವದಿಸುತ್ತೇನೆ. ಬಾಲಿಯ ತಪ್ಪನ್ನ ವಿಷ್ಣುವು ಕ್ಷಮಿಸುತ್ತಾನೆ. ನಂತರ ಬಾಲಿಗೆ ವರವನ್ನು ಕೂಡ ನೀಡುತ್ತಾನೆ. ಇಂದಿನಿಂದ ನೀನು ಶಾಶ್ವತವಾಗಿ ಪಾತಾಳ ಲೋಕವನ್ನ ಆಳುವೆ ಎಂದು ಹೇಳುತ್ತಾನೆ. ಹೀಗೆ ಬಾಲಿ ಪಾತಾಳ ಲೋಕಕ್ಕೆ ಹೋದನು. ವಿಷ್ಣುವಿನ ವಾಮನ ಅವತಾರದಿಂದಾಗಿ ಇಂದ್ರ ಮತ್ತು ಇತರ ದೇವತೆಗಳು ಅಮರಾವತಿಯನ್ನು ಉಳಿಸಿಕೊಳ್ಳಲು ಸಾಧ್ಯವಾಯಿತು. ಈ ಕಥೆಯ ಅರ್ಥ ಏನಪ್ಪಾ ಅಂದ್ರೆ, ಅಹಂಕಾರದ ಮೇಲೆ ವಿನಯವು ಗೆಲ್ಲುತ್ತದೆ ಎಂಬುದನ್ನು ತೋರುತ್ತದೆ. ಅಧಿಕಾರವನ್ನು ಕಲ್ಯಾಣಕ್ಕಾಗಿ ಬಳಸಬೇಕು, ವೈಯಕ್ತಿಕ ಮಹತ್ವಾಕಾಂಕ್ಷೆಗಾಗಿ ಅಲ್ಲ ಎಂಬುದು ಈ ಕಥೆಯ ನೈತಿಕ ಸಂದೇಶವಾಗಿದೆ. ಧರ್ಮವು ಯಾವಾಗಲೂ ಗೆಲುವು ಸಾಧಿಸುತ್ತದೆ ಎಂಬುದನ್ನು ವಾಮನ ಅವತಾರವು ಸಾಬೀತುಪಡಿಸುತ್ತದೆ. ಸತ್ಯಕ್ಕೆ ಯಾವಾಗಲೂ ಸೋಲು ಬರುವುದಿಲ್ಲ, ಸತ್ಯಕ್ಕೆ ಯಾವಾಗಲೂ ಜಯ ಸಿಕ್ಕೇ ಸಿಗುತ್ತೆ. ಇದಿಷ್ಟು ವಾಮನ ಅವತಾರದ ಬಗ್ಗೆ ತಿಳಿದುಕೊಂಡಿದ್ದೀರಾ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಡಿಯೋಂದಿಗೆ ಬರುತ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.